Hello guys, welcome back to my YouTube channel. ಎರಡು ಮೂರು ತಿಂಗಳಾಯಿತು ವಿಡಿಯೋ ಮಾಡಿ. ಸೊ ಗೈಸ್, ತುಂಬ ಸಂತೋಷವೂ ಇದೆ, ದುಃಖವೂ ಇದೆ. ಸಂತೋಷವೇನೆಂದರೆ ಒಂದು ಪೆಂಡಿಂಗ್ ಇಲ್ಲದೆ ಬಿ ಕಾಮ್ ಕಂಪ್ಲೀಟ್ ಆಯಿತು. ಅದೇ ಥರ ದುಃಖವೇನೆಂದರೆ ಸ್ವಂತ ಊರಲ್ಲಿ ಮದುವೆಯಾಗಿಯೂ ನನ್ನನ್ನು ಕರೆದಿಲ್ಲ ಗೈಸ್. ಊರಿನವರಿಗೆಲ್ಲ ಇವಾಗ ನಾವು ಬೇಡ. ಹೋಗಲಿ ಗೈಸ್, ಹೋಗಲಿ. ಸೊ ಗೈಸ್, ನಮ್ಮ ಸ್ವಂತ ಡಾರ್ಲಿಂಗ್ ಸೂಪರ್ ಸ್ಟಾರ್ ಪ್ರಭಾಸ್ ಸರ್ ಅವರ ಹೊಸ ಸಿನಿಮಾವಾದ ಆದಿಪುರುಷ್ ಎಂಬ ಸಿನಿಮಾದ ಟೀಸರ್ ಆಗಿದೆ ಇಂದು ನಾವು ರಿಯಾಕ್ಟ್ ಮಾಡೋದು. ಯಾವಾಗಲೂ ರಾಜಮೌಳಿ ಮಾತ್ರ ದುಡ್ಡು ಮಾಡಿದರೆ ಸಾಕ, ನಾವು ಕೂಡ ಪ್ರಭಾಸ್ನ ಹಿಡಿದು ದುಡ್ಡು ಮಾಡೋದಂತ ಹೇಳಿ ಬಾಲಿವುಡ್ಗೆ ಪ್ರಭಾಸನ್ನು ಕೊಂಡು ಹೋಗಿ ಬಾಯವರು ಮಾಡಿದಂತಹ ಸಿನಿಮಾವಾಗಿದೆ ಆದಿಪುರುಷ್. ಒಂದು ದೈವಿಕವಾದ ಚಲನಚಿತ್ರವಾಗಿದೆ. ಇಂಡಿಯಾದಲ್ಲೇ ಟಾಪ್ ಬಜೆಟಲ್ಲಾಗಿದೆ ಸಿನಿಮಾ ರಿಲೀಸ್ ಆಗುವುದು. ಐನೂರು ಕೋಟಿ ಬಜೆಟ್ ಇರುವ ಆದಿಪುರುಷ್ನ ಟ್ರೈಲರ್ ಟೀಸರ್ ರಿಯಾಕ್ಷನ್ ಆಗಿದೆ ನಾವು ಮಾಡೋದು. Gulshan Kumar and T Series. ಓ, ಗುಲ್ಶನ್ ಕುಮಾರ್ನ ಕೈಯಲ್ಲಿ ಭಾಳ ದುಡ್ಡಿದೆ ಅನಿಸುತ್ತೆ. ವಾವ್,
ಈ ಭೂಮಿ ಕುಸಿಯಲಿ, ಭಾನು ಬಿರಿಯಲಿ.
ಎಂಥದ್ದು ಇದು, ಪ್ರಭಾಸ್ನ ಪ್ರತಿಮೆ ಅನಿಸುತ್ತೆ ಗೈಸ್. ಇದೊಂಥರ ಈ ಟಿಕ್ಟಾಕಲ್ಲಿರುವ ಪ್ರಭಾಸ್ನ ಅದೇ ಕಟ್ಟಿರುವ ಡೂಪ್ಲಿಕೇಟ್ ಪ್ರಭಾಸ್ ಆಗಿರ್ಬೋದು ಗೈಸ್. ಪ್ರಭಾಸ್ ಡೂಪ್ಲಿಕೇಟ್ ಪ್ರಭಾಸ್ಗೆ ಬೇಕಾಗಿ ನಟಿಸುವ ಚಿತ್ರ. Wow, it is director brilliance. ರಾಮಾಯಣದ ಬೇಸಾಗಿರುವ ಕಥೆಯಾಗಿದೆ ಆದಿಪುರುಷ್. ಓ, ಆವಾಗ ರಾಮನಾಗಿದೆ ಇದು. ಬಾಹುಬಲಿ ಸಿನಿಮಾದ ನಂತರ ಪ್ರಭಾಸ್ ನಟಿಸಿರುವ ಎಲ್ಲ ಸಿನಿಮಾಗಳು ಕೂಡ ಬ್ಲಾಕ್ ಬಸ್ಟರ್ ಆಗಿತ್ತು. ಅದರ ನಂತರ ಆ್ಯಕ್ಷನ್ ಸೀನಾದ ಸಾಹೋ, ಟೈಟಾನಿಕನ್ನು ಎದುರಿಸುವ ರಾಧೇಶ್ಯಾಮ್.
I love you, Aditya.
Budget ಹೆಚ್ಚಿಸುವುದನ್ನು ಹೊರತುಪಡಿಸಿ ಕ್ವಾಲಿಟಿಗೆ ಯಾವ ಇಂಪ್ರೂವ್ಮೆಂಟೂ ಇಲ್ಲ ಸಿನಿಮಾಗೆ. ಸೈಫ್ ಅಲಿ ಖಾನ್. <laughs> ಇದ್ಯಾವ ಡ್ರ್ಯಾಗನು? ಇದು ಡ್ರ್ಯಾಗನ್ ಅಲ್ಲ, ಬೇರೆ ಯಾವುದೋ ಒಂದು ಪಕ್ಷಿ.
ನಿನ್ನ ಹರುಷದಲ್ಲಿ.
ಯೂಟ್ಯೂಬಲ್ಲಿ ಇದಕ್ಕಿಂತ ಒಳ್ಳೆಯ ಡ್ರ್ಯಾಗನನ್ನು ಡೌನ್ಲೋಡ್ ಮಾಡಲು ಸಿಗ್ತದೆ ಗೈಸ್. ನೋಡಿ ಗೈಸ್, ಇವರು ಮಾಡಿದ್ದಕ್ಕಿಂತ ಒಳ್ಳೆಯ ಕ್ವಾಲಿಟಿ ಇರುವ ಡ್ರ್ಯಾಗನ್, ಹಾರುವ ಡ್ರ್ಯಾಗನ್, ಚೈನೀಸ್ ಡ್ರ್ಯಾಗನ್, ಬಾಲಿರುವ ಡ್ರ್ಯಾಗನ್, ರೆಕ್ಕೆ ಇರುವ ಡ್ರ್ಯಾಗನ್, ಬೆಂಕಿ ಉಗುಳುವ ಡ್ರ್ಯಾಗನ್, ಬೆಂಕಿ ಉಗುಳದ ಡ್ರ್ಯಾಗನ್ ಎಲ್ಲವೂ ಫ್ರೀಯಾಗಿ ಡೌನ್ಲೋಡ್ ಮಾಡ್ಬೋದು ಗೈಸ್. ಸಾಮಾನ್ಯ ಸಿನಿಮಾದಲ್ಲಿ ಹೆಚ್ಚು ಹಣ ಖರ್ಚು ಮಾಡೋದು ಹೆಚ್ಚು ರಿಯಲಿಸ್ಟಿಕ್ ಮಾಡೋಕ್ಕಾಗಿ, ಆದರೆ ಇದರಲ್ಲಿ ಖರ್ಚು ಮಾಡಿ ರಿಯಲಿಸ್ಟಿಕ್ ಆದದ್ದನ್ನು ಕಾರ್ಟೂನ್ ಆಗಿ ಮಾಡಿದೆ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಓಕೆ, ಹತ್ತು ತಲೆ. ಸೊ ಇದು ರಾವಣನಾಗಿದೆ. ಈ ರಾವಣನಾದರೆ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ಬರುವ ಹಾಗೆ ಹೇರ್ ಕಟ್ ಎಲ್ಲ ಮಾಡಿ. From the director of Tanhaji. Tanhaji ನಾನು ನೋಡಿಲ್ಲ.
ಇದ್ದೀನಿ ನಾನು. ನ್ಯಾಯದ ಎರಡು ಪಾದಗಳಿಂದ ನಿನ್ನ ಅನ್ಯಾಯದ ಹತ್ತು ತಲೆಗಳನ್ನು ತುಳಿ
ಗಾಯ್ಸ್, ಬಾಹುಬಲಿ ನಂತರ ಪ್ರಭಾಸ್ನವರ ಫೇಸೇ ಕಾರ್ಟೂನ್ ಥರ, ಫೇಸಲ್ಲಿ ಎಫೆಕ್ಟ್ ಕಾಂಟ್ರಾಸ್ಟ್ ಎಲ್ಲ ಮಾಡಿ ರಾಧೇಶ್ಯಾಮಲ್ಲೂ ಕೂಡ ಇದರಲ್ಲೂ ಕೂಡ ಒಂದು ಆರ್ಟಿಫಿಷಿಯಲ್ ಫೇಸ್ ಆಗಿದೆ.
ಕಲು
டேய், ஐநூறு கோடிடா காசு போனால் வருமா? இந்த மாதிரி ஆயிரம் குரங்கு நான் பண்ணி தரேன்டா. ಟಿಕ್ಟಾಕಲ್ಲಿ ಇದಕ್ಕಿಂತ ಒಳ್ಳೆ ಕೋತಿಯನ್ನು ಮಕ್ಕಳು ಹಾಕ್ತಾರೋ. ಸೂಪರು ಸೂಪರ್. ಡೈರೆಕ್ಟಾಗಿ ಚಿಂಟು ಟಿ ವಿಯಲ್ಲೇ ರಿಲೀಸ್ ಮಾಡೋಣ. ಸ್ಟಾರ್ ಪ್ಲಸ್ಸಲ್ಲೇ ಒಂದು ಮಹಾಭಾರತ ಸೀರಿಯಲ್ ಇತ್ತು. ಕ್ಲೀನಾಗಿ ಕ್ಲೀನಾಗಿ ಅವರು ಸೀರಿಯಲ್ ಮಾಡಿದೆ. ಅವರು ನೂರು ಕೋಟಿ ಬಜೆಟಲ್ಲಾಗಿದೆ ಸೀರಿಯಲ್ ಮಾಡಿದ್ದು. ನಿಜವಾಗಿ ಒಂದು ಸಿನಿಮಾದಂತಹ ಫೀಲಿಂಗ್ಸ್ ಇರುವ ಸೀರಿಯಲ್. ಅದೇ ಥರ ಒಂದು ಕರ್ಣ ಎಂಬ ಸೀರಿಯಲ್. ಅದೆಲ್ಲ ಅದರ ಬಿ ಜಿ ಎಮ್ ಕೇಳಿದ್ರೇನೆ ಸಾಕು, ಮೈಯೆಲ್ಲ ರೋಮಾಂಚನಗೊಳ್ಳುತ್ತದೆ ಗೈಸ್. ಅಷ್ಟು ಪರ್ಫೆಕ್ಟ್ ಆದ ಬಿ ಜಿ ಎಮ್ ಯಾರು ಮಾಡಿದಂತ ಗೊತ್ತಿಲ್ಲ. ಆ ಒಂದು ಕ್ವಾಲಿಟಿ ಇಲ್ಲದ ಸಿನಿಮಾ ಇದು ಗೈಸ್.
ನಿನ್ನ ಆಗಮನ ಅಧರ್ಮದ ವಿಧ್ವಂಸಕ್ಕಾಗಿ.
ಏನು ಇದು ಹನುಮಾನ ಅಲ್ಲ, ಡೆಂಟಿಸ್ಟ್ನಿಂದ ಹಲ್ಲು ಕೀಳಿಸಿ ಬಂದವನೇ. ಓ ಡೇ
பொறம்போக்கு டாய், ஐநூறு கோடிடா.
<laughs> ನನ್ನ ಮಗನೇ. ಗೈಸ್, ಒರಿಜಿನಲ್ ಕ್ಯಾರೆಕ್ಟರ್ ಆಗಿದೆ ಸೈಫ್ ಅಲಿ ಖಾನ್ ನಡೆದುಕೊಂಡು ಬರುವುದು. ಅದಕ್ಕೆ ವಿ ಎಫ್ ಎಕ್ಸ್ ಹಾಕಿ ಸ್ವಲ್ಪ ಫಿಲ್ಟ್ರು ಸೇರಿಸಿ. ಅಮ್ಮ ತಾಯಿ. Adipurush celebrating victory of God over evil. Oh man, ನನಗೆ ತಿಳಿದಿರುವಂತಹ ಒಂದು ಕಾರ್ಯವಿದೆ. ಈ ಇಂಡಿಯನ್ ಸಿನಿಮಾದಲ್ಲಿ ಎದುರಿಸುವ ಹೆಚ್ಚಿನ ಸವಾಲುಗಳೇನೆಂದರೆ ಈ ಪ್ರಾಣಿಗಳ ವಿ ಎಫ್ ಎಕ್ಸನ್ನು ಅಂದರೆ ಒಂದು ಒರಿಜಿನಾಲಿಟಿ ಮಾಡೋಕ್ಕಾಗಿದೆ ಒಂದು ದೊಡ್ಡ ಸವಾಲು ಭಾರತೀಯ ಚಿತ್ರರಂಗ ಎದುರಿಸುತ್ತಿರುವುದು. ರಾಜಮೌಳಿಯ ಸಿನಿಮಾ, ವಿಜಯ್ ಸರ್ ಅವರ ಪುಲಿ, ಇದರಲ್ಲೆಲ್ಲ ನೋಡಿದರೆ ಪ್ರಾಣಿಗಳ ಒಂದು ಒರಿಜಿನಾಲಿಟಿ ಅವರಿಗೆ ಮಾಡೋಕ್ಕಾಗಿಲ್ಲ. ಕಾರಣ ಅದು ಅಷ್ಟೊಂದು ಎಕ್ಸ್ಪೆನ್ಸಿವ್ ಆಗಿದೆ. ಸೊ ರಾಜಮೌಳಿ ಕೂಡ ಒಂದು ಎಡಿಟಿಂಗ್ ಬೇಸಲ್ಲಾಗಿದೆ ಸಿನಿಮಾ ಹಿಡಿದಿತ್ತು. ಆದರೆ ಇದರಲ್ಲಿ ನೋಡಿದರೆ ಪ್ರಾಣಿಗಳ ಕುಟುಂಬವನ್ನೇ ನಡೆಸ್ತಾ ಇದೆ ಗೈಸ್.
ಮನುಷ್ಯರೇ ಇದರಲ್ಲಿ ರಿಯಲಿಸ್ಟಿಕ್ ಇಲ್ಲ, ಮತ್ತು ಪ್ರಾಣಿಗಳು. <laughs> ಪ್ರಭಾಸ್ ಎಲ್ಲ ಒಳ್ಳೆ ನಟ. ಇವನನ್ನು ನೋಡಿದರೆ ಗೊತ್ತಾಗ್ಬೋದು ಗೈಸ್, ಪ್ರಭಾಸನ್ನು ಇವರು ಯೂಸೇ ಮಾಡಿಲ್ಲ ಅಂತ. ಪ್ರಭಾಸನ್ನು ಕಂಡ್ರೇನೆ ಸಾವಿರ ಕೋಟಿ ಪಡೆಯಬಹುದೆಂಬ ಭಾವನೆಯಿಂದ ಡೈರೆಕ್ಟರ್ ಪ್ರಭಾಸ್ನ ಹತ್ರ ನೀವು ನಟಿಸಬೇಕಾದೇನಿಲ್ಲ, ಜಸ್ಟ್ ಒಂದು ಫೋಟೋ ಕೊಟ್ಟರೆ ಸಾಕು ಎಂದು ಹೇಳಿ ಆ ಫೋಟೋನ ಗ್ರಾಫಿಕ್ಸ್ ಆಗಿರ್ಬೋದು ನಟಿಸಿದ್ದು. ಒಟ್ಟು ನೆಮ್ಮದಿ ಅಂದರೆ ಇದಕ್ಕೆ ಪಾರ್ಟ್ ಟು ಇಲ್ಲ ಅಂತ. ಇಷ್ಟೆಲ್ಲ ಒಂದು ಸಿನಿಮಾ ಬಗ್ಗೆ ಹೇಳೋದು ಸರಿಯಲ್ಲ, ಅಷ್ಟೊಂದು ಮನುಷ್ಯತೆ ಇಲ್ಲವನೂ ಅಲ್ಲ ನಾನು. ನಿಂಗೇನೆ ಗೊತ್ತು ನಾನೊಬ್ಬ ಪಾಪ ಅಂತ. ಆದರೆ ನಾವು ಮೈದಾನದಲ್ಲಿ ಹೋಗಿ ಒಂದು ಎಳೆಯ ಫೋಟೋ ತೆಗೆದರೆ ಅದರ ಒರಿಜಿನಾಲಿಟಿ ಸಿಗಬಹುದು. ಇದರಲ್ಲಿ ಆ ಒಂದು ಕ್ವಾಲಿಟಿ ಕೂಡ ಇಲ್ಲ. ಯಾವನೊಬ್ಬನು ಇದರ ಕಮೆಂಟ್ನಲ್ಲಿ ಚಿಂಟು ಟಿ ವಿ ಥರ ಇದ್ದಾನಂತ ಕಮೆಂಟ್ ಮಾಡಿದ್ದು. ಚಿಂಟು ಟಿ ವಿಯನ್ನು ಅನುಮಾನಿಸಿದರೆ. Okay guys, thank you guys, thank you for watching.